ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. RCB versus PBKS ಪಂದ್ಯ ಈಗ ಮುಕ್ತಾಯವಾಗಿದೆ. ಇನ್ನು RCB ತಂಡ ಏನಪ್ಪ ಅಂದರೆ ಈ ಒಂದು ಪಂದ್ಯ 4 ವಿಕೆಟ್ಗಳಿಂದ ಗೆದ್ಕೊಳ್ತು. ಬಟ್ ಕೊನೆಗೆ ಅನುಜ್ ರಾವತ್ ಮತ್ತು ದಿನೇಶ್ ಕಾರ್ತಿಕ್ ಅವರ ಸ್ಫೋಟಕ ಬ್ಯಾಟಿಂಗ್ನಿಂದ RCB ತಂಡ ಗೆದ್ದು ಬೀಗಿದೆ. ಇನ್ನು ಈ ಒಂದು ಪಂದ್ಯ ಮುಕ್ತಾಯದ ಬೆನ್ನಲ್ಲೇ, ಅಂದರೆ ಗೆದ್ದ ಮೇಲೆ RCB ನಾಯಕ Faf Duplessi ಅವರು ಪ್ರೆಸ್ ಕಾನ್ಫರೆನ್ಸಲ್ಲಿ ಏನು ಮಾತಾಡಿದ್ದಾರೆ ಅಂತ ನಾನು ಪ್ರತಿಯೊಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಬರ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಕಿಂಗ್ ವಿರಾಟ್ ಕೊಹ್ಲಿ ಅವರ ಅಭಿಮಾನಿಗಳಾಗಿದ್ದಲ್ಲಿ ವಿಡಿಯೋಗೆ ಕಮೆಂಟ್ ಮಾಡಿ. IPL 2024ರಲ್ಲಿ ನಮ್ಮ RCB ತಂಡ ಮೊದಲ ಪಂದ್ಯ CSK ವಿರುದ್ಧ ಸೋತಿತ್ತು. ಬಟ್ ಹೋಮ್ ಗ್ರೌಂಡ್ ಚಿನ್ನಸ್ವಾಮಿ ಅಂಗಳದಲ್ಲಿ ನಿನ್ನೆ RCB ಗೆಲ್ಲುವುದರ ಮುಖಾಂತರ ಈಗ ಮೊದಲ ಪಂದ್ಯ ಗೆದ್ದಿದೆ. ಹೀಗಾಗಿ IPLನಲ್ಲಿ ಈಗ RCB ಹೊಸ ಅಧ್ಯಾಯ ಅಂತ ಹೇಳ್ಬೋದು. ಇನ್ನು ಈ ಒಂದು ಪಂದ್ಯ ಮುಕ್ತಾಯದ ಬಳಿಕ RCB ನಾಯಕ ಏನು ಮಾತಾಡಿದಾರೆ ಅಂತ ಕೇಳೋದಾದರೆ ನೋಡ್ಬೋದು. ಇನ್ನು ಈ ಒಂದು ಪಂದ್ಯದಲ್ಲಿ ನಮಗೆ ದಿನೇಶ್ ಕಾರ್ತಿಕ್ ಅವರು ಎಕ್ಸ್ಪೀರಿಯನ್ಸ್ ಇರುವಂಥ ಆಟಗಾರ. ಹೀಗಾಗಿ ಅವರ ಒಂದು ವ್ಯಾಲ್ಯೂ ನಮ್ಮ ತಂಡಕ್ಕೆ ಈಗ ಬಂತು. ಇನ್ನು ಅವರ ಒಂದು ಬ್ಯಾಟಿಂಗ್ ನೋಡಿ ನಮಗೂ ಕೂಡ ಈಗ ಖುಷಿಯಾಯಿತು. ಇನ್ನು ಅವರ ಜೊತೆಗೆ ಏನಪ್ಪ ಅಂದರೆ Mahipal lomror ಕೂಡ ಇಲ್ಲಿ ಚೆನ್ನಾಗಿ ಆಡಿದರು. ಹೀಗಾಗಿ ನಾವು ಪಂದ್ಯ ಗೆದ್ದು ಹೊಸ ಅಧ್ಯಾಯ ಶುರು ಮಾಡಿದ್ವಿ ಅಂತ Faf Duplessi ಅವರು ಹೇಳಿದ್ದಾರೆ. ಇದು ಏನಪ್ಪ ಅಂದರೆ ನಮ್ಮ ನಾಯಕ ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನೀವೇನಾದ್ರು ಟೆಲಿಗ್ರಾಮ್ ಚಾನಲ್ಗೆ ಇನ್ನೂ ಜಾಯಿನ್ ಆಗಿಲ್ಲ ಅಂದರೆ ಈ ಕೂಡಲೇ ಜಾಯ್ನ್ ಆಗಿ. Thank you.